ಒಮ್ಮೆ ಆಚಾರ್ಯ ಶಂಕರರು ತಮ್ಮ ಪರ್ಯಟನಾ ಕಾಲದಲ್ಲಿ ಈ ಓಂಕಾರನಾಥದಿಂದ ಹೊರಟು ತಮ್ಮ ಒಂದು ಶಿಷ್ಯ ಪರಿವಾರದೊಡನೆ ಶ್ರೀಶೈಲ ಕ್ಷೇತ್ರಕ್ಕೆ ಬರ್ತಾರೆ. ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ದೇವಿ ಭ್ರಮರಾಂಬಿಕೆನ ಪೂಜೆ ಮಾಡ್ತಾರೆ. ಅರಣ್ಯ ಪ್ರದೇಶದ ಸೌಂದರ್ಯ ಮತ್ತು ಏಕಾಂತತೆ ಆಚಾರ್ಯರನ್ನು ತುಂಬ ಆಕರ್ಷಣೆ ಮಾಡುತ್ತೆ. ಆ ವಾತಾವರಣ ಬಹಳ ಪ್ರಶಾಂತವಾಗಿರುತ್ತೆ. ಅವರು ಅಲ್ಲಿಯೇ ಕೆಲವು ದಿನ ಇರಬೇಕು ಅಂತ ನಿಶ್ಚಯ ಕೂಡ ಮಾಡ್ತಾರೆ. ಪ್ರತಿದಿನ ದೇವಸ್ಥಾನದಲ್ಲಿ ಪೂಜೆ ಮಾಡೋಕ್ಕೆ ಅಂತ ವ್ಯವಸ್ಥೆನೂ ಮಾಡ್ಕೋತಾರೆ. ಶಿವರಾತ್ರಿ ದಿನ ದೇವರಿಗೆ 4 ಯಾಮಗಳ ಪೂಜೆ, ಅಭಿಷೇಕ ಎಲ್ಲ ಅವರೇ ನಡೆಸಿದರು ಅನ್ನುವಂಥ ಮಾಹಿತಿ ಕೂಡ ಇದೆ. ಅಲ್ಲೇ ಶಂಕರರು ಈ ಶಿವಾನಂದ ಲಹರಿ ಸ್ತೋತ್ರ ಮತ್ತು ಒಂದು ದೇವಿ ಸ್ತೋತ್ರನ ಕೂಡ ರಚನೆ ಮಾಡಿ ಮಧುರವಾಗಿ ಹಾಡಿದರು ತಾವೇ ಅಂತ ಕೂಡ ಹೇಳ್ತಾರೆ. ಆ ಪ್ರದೇಶದಲ್ಲಿ ಆ ದಿನಗಳಲ್ಲಿ ಬಹಳಷ್ಟು ಜನ ಕಾಪಾಲಿಕರಿದ್ದರು. ಅವರು ತಮ್ಮ ಒಂದು ಕ್ರೂರ ಆಚಾರಗಳಿಂದ ಜನರಲ್ಲಿ ಭೀತಿ ಉಂಟು ಮಾಡ್ತಿರ್ತಾರೆ. ಅದರಿಂದ ಏನಾಗಿರುತ್ತೆ ಅಂದರೆ, ಈ ಸಾಮಾನ್ಯ ಜನಕ್ಕೆ ದೇವರ ದರ್ಶನಕ್ಕೆ ಹೋಗೋಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಅವ್ರ ಪದ್ಧತಿ ಏನಂದರೆ ಪ್ರಾಣಿ ಬಲಿ, ನರಬಲಿ, ಮದ್ಯ ಮತ್ತು ಮಾಂಸ ಸೇವನೆ, ಮತ್ತು ಮೂಳೆಗಳನ್ನು ಆಭರಣಗಳಾಗಿ ಹಾಕ್ಕೊಳ್ಳೋದು, ಶವಭಸ್ಮ ಲೇಪನ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಅವರು ಸೈನ್ಯ ಕಟ್ಕೊಂಡು ತಿರುಗಾಡ್ತಾ ಇರ್ತಾರೆ. ಮತ್ತು ಅವ್ರ ಮತಕ್ಕೆ ಜನಗಳನ್ನು ಸೇರಿಸ್ಕೊಳ್ತಿರ್ತಾರೆ. ಯಾರು ವಿರೋಧ ಮಾಡಿದರೆ ಬಲವಂತವಾಗಿ ಈ ಮತ ಪರಿವರ್ತನೆ ಮಾಡುವಂತಹದ್ದನ್ನು ಇಟ್ಕೊಂಡಿರ್ತಾರೆ ಅವರು. ಶಂಕರರು ಏನು ಮಾಡಿರ್ತಾರೆ ಅಂದರೆ, ತಮ್ಮ ಸರಳವಾದ ಉಪದೇಶಗಳಿಂದ ಅಲ್ಲಿ ಜನರನ್ನು ತಿದ್ದುತ್ತಾ ಇರ್ತಾರೆ. ಮೊದಲಿಗೆ ಶಂಕರರನ್ನು ಯಾರು ಅಂದರೆ kkapalikaru ಯಾರು ಲಕ್ಷ್ಯ ಮಾಡಲ್ಲ. ಅವರಲ್ಲಿ ಸ್ವಲ್ಪ ಕಲ್ತಿದ್ದವ್ರು ಇರ್ತಾರಲ್ಲ, ಅವರು ಈ ಶಂಕರರ ವಿಚಾರಗಳಿಂದ ಆಕರ್ಷಿತರಾಗಿ ಅವರ ಕ್ರೌರ್ಯಗಳನ್ನು ತ್ಯಾಜ್ಯ ಮಾಡ್ತಾರೆ. ಉಗ್ರ ಭೈರವ ಅಂತ ಹೇಳಿ ಬಹು ದುಷ್ಟನಾದಂಥ ಒಬ್ಬ ಕಾಪಾಲಿಕರ ನಾಯಕ ಅವನು. ಇದರಿಂದ ಅವನಿಗೆ ಚಿಂತೆ ಆಗತ್ತೆ, ಹೇಗಾದರೂ ಮಾಡಿ ಇವರನ್ನು ತಮ್ಮ ದಾರಿಯಿಂದ ದೂರ ಮಾಡಬೇಕು ಅಂತ ನಿಶ್ಚಯ ಮಾಡ್ತಾನೆ. ಒಂದಿನ ಅವನು ತನ್ನ ಕಾರ್ಯ ಸಾಧಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಸಾಧುವಿನ ವೇಷದಲ್ಲಿ ಶಂಕರರನ್ನು ಬಂದು ಕಾಣ್ತಾನೆ. ಈ ಬಂದವನೇ ಶಂಕರರಿಗೇನಪ್ಪ ಅಂದರೆ ಯಾವುದೇ ಕಪಟ ಗೊತ್ತಿರಲ್ಲ. ಈ ಉಗ್ರ ಭೈರವನ್ನ ಸನ್ಯಾಸಿ ಅಂತಲೇ ಅನ್ಕೋತಾರೆ. ಇವನು ಹೇಗಪ್ಪ ಅಂದರೆ, ಈ ರಾವಣ ಸೀತೆನ ಅಪಹರಣ ಮಾಡಿದ್ನಲ್ಲ, ಅವಾಗ ವೇಷ ಹಾಕ್ಕೊಂಬಂದ್ನಲ್ಲ, ಆ ರೀತಿಯಾಗಿ ಶಂಕರರ ಬಳಿ ಈ ಉಗ್ರ ಭೈರವ ಬಂದಿರ್ತಾನೆ.
ಶಂಕರರು ಆಗ ತಾನೇ ಒಂದು ಸ್ತೋತ್ರ ಭಾಷೆಯ ಪ್ರವಚನ ಮಾಡಿ ಏಕಾಂತದಲ್ಲಿ ಕೂತ್ಕೊಂಡಿರ್ತಾರೆ. ಆ ರೀತಿಯಲ್ಲಿ ಒಬ್ಬರೇ ಇರುವಂತಹ ಸಮಯ ನೋಡಿ ಈ ಕಾಪಾಲಿಕಂಗೆ ಬಹಳ ಹರ್ಷ ಆಗುತ್ತೆ. ಒಳ್ಳೆಯ ಸಂದರ್ಭ ಬಂದಿದೆ, ನನ್ನ ಇಷ್ಟಾರ್ಥ ಅಂದರೆ ಈ ಶಂಕರನ್ನ ವಧಿಸುವಂತಹ ಕಾರ್ಯ ಸುಲಭ ಆಯಿತು ಅಂತ ಮನಸ್ಸಲ್ಲೇ ಅಂದ್ಕೋತಾನೆ. ಅವನೇನು ಮಾಡ್ತಾನೆ ಅಂತಂದರೆ, ಶಂಕರನ್ನ ನೋಡಿ ಹೇಳ್ತಾನೆ, ತಾವು ಬಹಳ ಸರ್ವಜ್ಞರು ಅಂತ ಕೇಳಿದ್ದೆ, ತುಂಬ ಕರುಣಾಶಾಲಿಗಳು ಅಂತ ಕೇಳಿದ್ದೀನಿ, ಹಾಗಾಗಿ ನಿಮ್ಮನ್ನು ನೋಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು, ನೀವು ಇಲ್ಲಿದ್ದೀರಿ ಅಂತ ಗೊತ್ತಾಯಿತು, ಅದಕ್ಕೆ ನಾನು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡ್ತಾನೆ. ನೀವು ಸಮಸ್ತ ಮೋಹಗಳನ್ನು ತ್ಯಜಿಸಿದ್ದೀರಿ ಅಂತ ಕೇಳಿದ್ದೀನಿ, ಅದ್ವೈತ ತತ್ವವನ್ನು ಸಾರಿದ್ದೀರಿ, ಆದ್ದರಿಂದ ನಿಮಗೆ ನಿಮ್ಮ ದೇಹದ ಬಗ್ಗೆನೇ ಅಭಿಮಾನ ಇಲ್ಲ ಅಂತ ಕೂಡ ಕೇಳಿದ್ದೀನಿ. ನೀವು ಬೇಕಾದರೆ ಪರೋಪಕಾರಕ್ಕಾಗಿ ಈ ದೇಹನ ತ್ಯಾಗ ಮಾಡ್ತೀರಿ ಅಂತ ಹೇಳಿ ಕೂಡ ಜನ ಮಾತಾಡ್ಕೋತಾರೆ. ಸ್ವರ್ಗದಲ್ಲಿ ಕೂಡ ನಿಮ್ಮ ಕೀರ್ತಿ ಹಾಡ್ತಾ ಇದ್ದಾರೆ. ನೀವು ಕೃಪಾ ಕಟಾಕ್ಷ ತೋರಿಸಿದ್ರೆ ಸಾಕು, ಎಂಥವರ ಕಷ್ಟ ಕೂಡ ಪರಿಹಾರ ಆಗುತ್ತೆ ಅಂತ ನನಗೆ ಗೊತ್ತಿದೆ. ನಿಮ್ಮ ಸೂಕ್ತಿಗಳನ್ನು ಓದಿದರೆ ಸಾಕು, ಎಲ್ಲರ ಬಯಕೆಗಳು ನೆರವೇರುತ್ತೆ. ಈ ರೀತಿ ಹೊಗಳ್ತಾನೆ ತನ್ನ ಕೆಲಸ ಮಾಡಿಸ್ಕೊಳ್ಳೋಕ್ಕೋಸ್ಕರ. ತಾವು ಪರಮ ಉದಾರಿಗಳು, ಆತ್ಮಜ್ಞಾನಿಗಳು, ಮತ್ತು ನಿಮ್ಮ ಬಳಿ ಯಾರು ಬೇಡಿ ಬಂದರೆ ಅವರನ್ನು ಬರೀ ಕೈಯಲ್ಲಿ ಹಿಂತಿರುಗಿಸಲ್ಲ ಅಂತ ನಾನು ನಂಬಿದ್ದೀನಿ. ಈಗ ನಾನು ಒಂದು ಮಹತ್ ಕಾರ್ಯನ ಮಾಡೋಕ್ಕೆ ಹೊರಟಿದ್ದೀನಿ, ನನಗೆ ನಿಮ್ಮ ಸಹಾಯದ ಅಗತ್ಯ ಇದೆ. ಏನಪ್ಪ ಅಂದರೆ, ನಾನು ಭೈರವನನ್ನು ಪ್ರಸನ್ನಗೊಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದೆ. ಈ ದೇಹದೊಡನೆ ನಾನು ಕೈಲಾಸಕ್ಕೆ ಹೋಗಬೇಕು, ಈಶ್ವರನ ಜೊತೆಲಿ ಆನಂದದಿಂದ ಇರಬೇಕು ಅನ್ನೋದು ನನ್ನ ಆಸೆ. ಅದಕ್ಕಾಗಿ ನಾನು 100 ವರ್ಷ ಕಠಿಣ ತಪಸ್ಸು ಮಾಡಿದೆ. ಅದರಿಂದ ರುದ್ರ ಪ್ರತ್ಯಕ್ಷ ಆದ. ನಿನ್ನ ಬಯಕೆ ಈಡೇರಬೇಕು ಅಂದರೆ ಈ ಸರ್ವಜ್ಞನಾಗಿರೋನು ಅಥವಾ ಒಬ್ಬ ರಾಜ ಅಂತಹವರ ಒಂದು ಶಿರಸ್ಸನ್ನು ನೀನು ಹೋಮ ಮಾಡಬೇಕು, ಹೋಮದಲ್ಲಿ ಆ ಶಿರಸ್ಸನ್ನು ಅರ್ಪಣೆ ಮಾಡಬೇಕು ಅಂತ ಹೇಳಿದಾನೆ. ಹಾಗೆ ಹೇಳಿ ಅವನು ಅಂತರ್ಧಾನನಾಗ್ಬಿಟ್ಟ. ನಾನು ಆ ಶಿರಸ್ಸನ್ನು ಹುಡ್ಕೊಂಡು ಅಲಿತಾನೇ ಇದ್ದೀನಿ, ನನಗೆ ರಾಜನೂ ಸಿಕ್ಕಿರಲಿಲ್ಲ, ಸರ್ವಜ್ಞನೂ ಸಿಕ್ಕಿರಲಿಲ್ಲ ಇದುವರೆಗೂ. ಆದರೆ ನನ್ನ ಪುಣ್ಯ ಚೆನ್ನಾಗಿದೆ, ಈಗ ನೀವು ನನಗೆ ದೊರಕಿದ್ದೀರಿ, ನಿಮ್ಮನ್ನು ನಾನು ನೋಡಿದೆ, ಹಾಗಾಗಿ ನನ್ನ ಕಾರ್ಯ ಆಗತ್ತೆ ಅನ್ನುವಂತಹ ಭರವಸೆಯಿಂದ ಬಂದಿದ್ದೀನಿ. ನಿಮ್ಮ ಶಿರಸ್ಸನ್ನು ನನಗೆ ದಾನ ಕೊಡಿ ಅಂತ ಅವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾನೆ. ಆಗ ಶಂಕರರು ಹೇಳ್ತಾರೆ, ಅವನಿಗೊಂದು ಅನುಮಾನ ಇರುತ್ತೆ, ಕೋಪ ಬಂತ ಏನೋ ಅವ್ರಿಗೆ ಹೀಗೆ ಹೇಳಿದ್ರಿಂದ ಅಂತ. ಶಂಕರರು ಹೇಳ್ತಾರೆ, ನನಗೇನಪ್ಪ ಕೋಪ ಏನಿಲ್ಲ ನಿನ್ನ ಮೇಲೆ, ನಾನು ನನ್ನ ಶಿರಸ್ಸನ್ನು ಪ್ರೀತಿಯಿಂದನೇ ಕೊಡ್ತೀನಿ. ಈ ದೇಹ ಅನ್ನೋದೇನಿದೆ ಇದು ನಾನಾ ರೀತಿಯ ಕಷ್ಟಗಳಿಗೆ ಒಳಗಾಗುತ್ತೆ. ಕೊನೆಗೆ ಎಷ್ಟೇ ಪ್ರಯತ್ನ ಪಟ್ಟರು, ಏನೇ ಪೋಷಣೆ ಮಾಡಿದರೂ ಕೂಡ ಇದು ಕೊನೆಗೆ ಕಾಲಕ್ಕೆ ವಶ ಆಗಿ ಬಿದ್ದು ಹೋಗುತ್ತೆ. ಆದ್ದರಿಂದ ಖಂಡಿತವಾಗಿ ನಾನು ಈ ದೇಹನ ನಿನಗೆ ಕೊಡ್ತೀನಿ, ನನಗೆ ಇದರ ಮೇಲೆ ಯಾವುದೇ ಒಂದು ಅಭಿಮಾನ ಇಲ್ಲ ಅಂತ ಹೇಳ್ತಾರೆ.
ಹಾಗೆ ಅವರು ಮುಂದುವರೆದು ಹೇಳ್ತಾರೆ, ನೋಡು, ನಾನು ಏಕಾಂತವಾಗಿರುವಂತಹ ಸಮಯ ನೋಡಿಕೊಂಡು ನೀನು ಬಾ, ಇಲ್ಲಿಗೆ ಬಂದರೆ ನಾನು ನಿನ್ನ ಅಭಿಲಾಷೆ ಈಡೇರುತ್ತೆ. ನಾನು ಬಹಿರಂಗವಾಗಿ ನಿನಗೆ ಶಿರಸ್ಸು ಕೊಡ್ತೀನಿ ಅಂತ ಹೇಳಿದ್ರೆ ನನ್ನ ಶಿಷ್ಯರಿಗೆ ಏನಾದ್ರು ಗೊತ್ತಾದರೆ ಅವರು ಅದನ್ನು ಒಪ್ಪೋದಿಲ್ಲ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಯಾವುದೇ ಶಿಷ್ಯರು ಗುರುಗಳ ಶರೀರ ನಾಶ ಆಗೋದನ್ನು ನೋಡಿಕೊಂಡು ಸುಮ್ಮನೆ ಇರೋದಿಲ್ಲ. ಆದ್ದರಿಂದ ನೀನು ನಾನು ಏಕಾಂತವಾಗಿದ್ದಾಗ ಬೆಳಗ್ಗೆ ಸಮಯದಲ್ಲಿ ಯಾವಾಗಾದರೂ ಬಾ ಅಂತ ಹೇಳಿ ಕಳಿಸ್ತಾರೆ. ಕಾಪಾಲಿಕನಿಗೆ ಬಹಳ ಸಂತೋಷ ಆಗುತ್ತೆ. ಸೊ ಈ ರೀತಿಯಾಗಿ ಒಂದು ಶಂಕರರ ಜೊತೆ ಅವನು ಒಂದು ಒಪ್ಪಂದ ಮಾಡಿಕೊಂಡ ಶಿರಸ್ಸನ್ನು ಪಡೆಯೋಕ್ಕೆ. ಆಮೇಲೆ ಹೊರಟು ಹೋಗ್ತಾನೆ. ಶಂಕರರು ತಾವಿದ್ದ ಸ್ಥಳದಲ್ಲೇ ಸುಮ್ಮನೆ ಇದ್ದು ಬಿಡ್ತಾರೆ. ಶಿಷ್ಯರಿಗೆ ಯಾರಿಗೂ ಈ ವಿಚಾರನ ಹೇಳೋದಿಲ್ಲ. ಮರುದಿನ ಆ ಕಾಪಾಲಿಕ ಮೈಗೆಲ್ಲ ಭಸ್ಮ ಬಳ್ಕೊಂಡು ಒಂದು ಶವದ ಮೂಳೆಗಳನ್ನು ಹಾರವಾಗಿ ಹಾಕ್ಕೊಂಡು ದೇಹನೆಲ್ಲ ಅಲಂಕರಿಸ್ಕೊಂಡು ಈ ರೀತಿ ಬರ್ತಾನೆ. ಆಚಾರ್ಯರ ಶಂಕರರು ಇದ್ದಂತಹ ಸ್ಥಳಕ್ಕೆ ಬಂದು ಆಚೆ ಈಚೆ ನೋಡ್ತಾ ಇರ್ತಾನೆ. ಎಲ್ಲ ಶಿಷ್ಯರು ಸ್ನಾನಕ್ಕೆ ಹೋಗಿರ್ತಾರೆ. ಸನಂದನ ಅನ್ನುವಂಥ ಒಬ್ಬ ಶಿಷ್ಯ ಮಾತ್ರ ಅವರ ಹತ್ರ ಇರ್ತಾನೆ. ಆದರೆ ಶಂಕರರು ಅವನಿಗೆ ತಿಳಿದಂತೆ ಒಂದು ಕಡೆ ತಮ್ಮ ದೇಹನ ಮರೆ ಮಾಡಿಕೊಂಡು ಏಕಾಂತದಲ್ಲಿ ಕೂತಿರ್ತಾರೆ. ಈ ಭೀಕರವಾದಂತಹ ಆಕೃತಿಯಿಂದ ಬಂದಂತಹ ಭೈರವನನ್ನು ನೋಡಿ ಶಂಕರರು ತೀರ್ಮಾನ ಮಾಡ್ತಾರೆ, ತಮ್ಮ ದೇಹವನ್ನು ತಾವೇ ತ್ಯಜಿಸಬೇಕು ಅಂತ. ಹಾಗಾಗಿ ಸಮಾಧಿನಿಷ್ಠರಾಗ್ತಾರೆ. ಈ ಸಮಾಧಿ ಸ್ಥಿತಿಯಲ್ಲಿ ಸಿದ್ಧಾಸನದಲ್ಲಿ ಕುಳಿತಿದ್ದಂತಹ ನಮ್ಮ ಶಂಕರರನ್ನ ನೋಡಿ ಭೈರವ ತನ್ನ ಖಡ್ಗ ಹಿಡಿದು ಅವರ ಸಮೀಪಕ್ಕೆ ಬರ್ತಾನೆ. ಅಷ್ಟರಲ್ಲೇ ಅಲ್ಲೇ ಇದ್ದಂತಹ ಸನಂದನ ಇದನ್ನು ನೋಡ್ಬಿಡ್ತಾನೆ. ಆ ಸನಂದನನ ಹೆಸರು ಪದ್ಮಪಾದಾಚಾರ್ಯ ಅಂತ. ತಮ್ಮ ಗುರುನ ಕೊಲ್ಲೋದಕ್ಕೆ ಈತ ಕೈಯಲ್ಲಿ ತ್ರಿಶೂಲ ಹಿಡ್ಕೊಂಡು ಬಂದಿದ್ದಾನೆ, ಖಡ್ಗ ಹಿಡ್ಕೊಂಡು ಬಂದಿದ್ದಾನೆ ಅನ್ನೋದು ಅವರಿಗೆ ತಮ್ಮ ಜ್ಞಾನದೃಷ್ಟಿಯಿಂದ ತಿಳಿಯತ್ತೆ. padmapaadaru ಏನಾಗ್ತಾರೆ ಅಂದರೆ ಮಂತ್ರಸಿದ್ಧರಾದರು ಅವರು. ಅವರು ನರಸಿಂಹನನ್ನು ಸ್ಮರಿಸಿ ಸ್ವಯಂ ನರಸಿಂಹನಾಗಿ ಮುಂದಕ್ಕೆ ಹಾರಿ ಆ ಕಾಪಾಲಿಕನನ್ನು ಸಂಹಾರ ಮಾಡಿಬಿಡ್ತಾರೆ. ಈ ಹೊರಗೆ ಹೋದಂಥ ಶಿಷ್ಯರು ಈ ಗರ್ಜನೆ ಕೇಳಿ ಗಾಬರಿಯಾಗಿ ಎಲ್ಲ ಓಡಿ ಬರ್ತಾರೆ. ಎದುರುಗಡೆ ಉಗ್ರಭೈರವ ಸತ್ತು ಬಿದ್ದಿರ್ತಾನೆ. ಮತ್ತು ಯಾವ ವಿಪತ್ತಿಗೂ ಒಳಗಾಗದೆ ಗುರುಗಳು ಸಮಾಧಿ ಸ್ಥಿತಿಯಲ್ಲಿರ್ತಾರೆ. ಅಂದರೆ ಆಚಾರ್ಯ ಶಂಕರರು ಸಮಾಧಿ ಸ್ಥಿತಿಯಲ್ಲಿರ್ತಾರೆ. ಉಳಿದ ಶಿಷ್ಯರು ಪದ್ಮಪಾದರನ್ನ ಕೇಳ್ತಾರೆ. ಅವರು ನರಸಿಂಹಸ್ವಾಮಿ ಅವತಾರ ಅವ್ರ ಮೇಲಿರುತ್ತೆ. ಆಗ ನೀವು ಹೇಗೆ ನರಸಿಂಹಸ್ವಾಮಿನ ಒಲಿಸ್ಕೊಂಡ್ರಿ ಅಂತ. ಆಗ ಅವರು ಹಿಂದಿನ ಘಟನೆ ನೆನಪು ಮಾಡ್ಕೋತಾರೆ. ಒಂದು ಸಲ ನಾನು ಅಹೋಬಲ ಪರ್ವತದ ಮೇಲೆ ನರಸಿಂಹಸ್ವಾಮಿನ ಕುರಿತು ಧ್ಯಾನ ಮಾಡ್ತಾ ಇದ್ದೆ. ಆಗ ಒಬ್ಬ ವ್ಯಾಧ ಬಂದು, ನೀನು ಯಾಕೆ ಇಲ್ಲಿ ಒಂಟಿಯಾಗಿದ್ದೀ ಅಂತ ಕೇಳ್ದ. ಅದಕ್ಕೆ ನಾ ಹೇಳಿದೆ, ಈ ವನದಲ್ಲಿ ಒಂದು ಮೃಗ ಇದೆ, ಅದು ಕತ್ತಿನವರೆಗೂ ಮನುಷ್ಯ ದೇಹ, ಮುಖ ಮಾತ್ರ ಸಿಂಹದಂಥ ಇದೆ, ಸಿಂಹದ ಥರ ಇದೆ, ಅದು ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ. ಇದರ ಗೂಢಾರ್ಥ ಏನಪ್ಪ ಅಂದರೆ, ನಾನು ನರಸಿಂಹಸ್ವಾಮಿನ ಕಾಣಲು ಬಂದಿದ್ದೀನಿ ಅಂತ. ಹಾಗೆ ಹೇಳಿದ ತಕ್ಷಣ ಆ ವ್ಯಾಧ ಏನು ಮಾಡ್ತಾನೆ, ಕಾಡಿನೊಳಗೆ ಹೋಗಿ ಸ್ವಲ್ಪ ಹೊತ್ತಿನಲ್ಲಿಯೇ ನರಸಿಂಹಸ್ವಾಮಿನ ಈ ಬಳ್ಳಿಯಿಂದ ಬಿಗಿದು ಕಟ್ಕೊಂಬಂದು ಪದ್ಮಪಾದರ ಎದುರಿಗೆ ನಿಲ್ಲಿಸ್ತಾನೆ. padmapaadaru ನರಸಿಂಹಸ್ವಾಮಿನ ಕುರಿತು ಕೇಳ್ತಾರೆ, ಪ್ರಭು, ಈ ಮಹರ್ಷಿಗಳಿಗೂ ಸಹ ವಶನಾಗಲ್ಲ ನೀನು, ಈ ಬೇಡನಿಗೆ ಹೇಗೆ ವಶನಾದೆ, ಇದೇನು ನಿನ್ನ ಸ್ಥಿತಿ ಅಂತ ಕೇಳಿದಾಗ, ಬ್ರಹ್ಮನೂ ಈ ರೀತಿಯಾಗಿ ಧ್ಯಾನ ಮಾಡಿರಲಿಲ್ಲ, ಆ ರೀತಿಯಾಗಿ ಈ ವ್ಯಾಧ ಧ್ಯಾನ ಮಾಡ್ದ, ಆದ್ದರಿಂದ ನಾನು ಅವನು ವಶನಾಗ್ಬಿಟ್ಟೆ. ಅವನು ಆ ರೀತಿ ಧ್ಯಾನ ಮಾಡಿದ್ರಿಂದ ಇವತ್ತು ನಿನಗೂ ಕೂಡ ನನ್ನ ದರ್ಶನ ಆಯಿತು ಅಂತ ಹೇಳಿ ಅಂತರ್ಧಾನನಾಗಿರ್ತಾನೆ. ಈ ರೀತಿಯಾಗಿ padmapaadaru ಮತ್ತು ಶಿಷ್ಯರು ಈ ಸಂಭಾಷಣೆ ಮಾಡ್ತಿರುವಾಗ ಆಚಾರ್ಯರು ಸಮಾಧಿ ಸ್ಥಿತಿಯಿಂದ ಹೊರಬರ್ತಾರೆ. ಅವರು ಕಣ್ಣು ತೆರೆದು ಪದ್ಮಪಾದರಲ್ಲಿದ್ದಂತಹ ನರಸಿಂಹಸ್ವಾಮಿನ ಕಾಣ್ತಾರೆ. ಶಂಕರ್ಗೆ ಆನಂದ ಬಾಷ್ಪ ಬರುತ್ತೆ. ಅವರಿಗೆ ಅಲ್ಲಿ ನಡೆದಿದ್ದೆಲ್ಲ ಗೊತ್ತಾಗುತ್ತೆ. ಸ್ವತಃ ನರಸಿಂಹಸ್ವಾಮಿನೇ ಬಂದು ತಮ್ಮನ್ನು ಕಾಪಾಡಿದ್ದಾನೆ ಅನ್ನೋದು ಅರ್ಥ ಆಗುತ್ತೆ. ಅವರು ನರಸಿಂಹಸ್ವಾಮಿನ ಕುರಿತು ಒಂದು ಸ್ತೋತ್ರನ ರಚನೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಈ ಪ್ರಸಂಗ ಶ್ರೀ ಮಾಧವೀಯ ದಿಗ್ವಿಜಯ, ಶಂಕರರ ದಿಗ್ವಿಜಯದಲ್ಲಿ 11ನೇ ಸರ್ಗದಲ್ಲಿ ಬರುತ್ತೆ. ಇದು ಬಹಳ ಒಳ್ಳೆಯ ಬಲ ನೀಡುವಂತಹದ್ದು ಈ ಪ್ರಸಂಗ. ಇದನ್ನು ತ್ರಿಕಾಲದಲ್ಲಿ ಯಾರು ಪಠಣೆ ಮಾಡ್ತಾರೋ ಅಥವಾ ಅದನ್ನು ಕೇಳ್ತಾರೋ ಅವರಿಗೆ ಯಾವುದೇ ಆಪತ್ತುಗಳು ಬರಲ್ಲ ಮತ್ತು ಮುಕ್ತಿನೂ ಪಡಿತಾರೆ ಅಂತ ಹೇಳಲ್ಪಟ್ಟಿದೆ.